ನಮಸ್ಕಾರ ವೀಕ್ಷಕರಿಗೆ, ನಾನು ವಾದಿರಾಜ್ ಸಾಗರ್. ಸೋಷಿಯಲ್ ಮೀಡಿಯಾ ಯಾವಾಗಲೂ ಒಂದು ಹೊಸ ಹೊಸ ಚರ್ಚೆಗಳನ್ನು ಹುಟ್ಟಾಕತ್ತೆ, ಅದು ನಿಮ್ಗೆ ಗೊತ್ತಿದೆ. ಸೋಷಿಯಲ್ ಮೀಡಿಯಾ ಅಂದ್ರೇ ಹಾಗೆ ಹೊಸ ಹೊಸ ಚರ್ಚೆಗಳಿಗೆ ನಾಂದಿ ಹಾಡುತ್ತೆ. ಹಾಗೆ ಈಗ ಹುಟ್ಕೊಂಡಿರುವಂಥ ಹೊಸ ಚರ್ಚೆ, ಕನ್ನಡದಲ್ಲಿ ಮಾತ್ರ ನಡೆಸುವವರು ಅಥವಾ ಕನ್ನಡ ಚಿತ್ರಗಳಲ್ಲಿ ಮಾತ್ರ ನಡೆಸ್ತೀನಿ ಅಂತ ಹೇಳಿದವರು ಕನ್ನಡ ನಟರು. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ನಡೆಸಿದಂಥ ನಮ್ಮ ಕನ್ನಡ ನಟರು ಕೂಡ ಕನ್ನಡದವರಲ್ಲ ಅನ್ನೋ ಒಂದು ಚರ್ಚೆ ಹುಟ್ಟಾಕೊಂಡಿದೆ. ಇದು ಹೇಗಿದೆ ಅಂದ್ರೆ, ನನ್ನ ಮನೆಯ ಮಗು ಅಂದ್ರೆ ನಮ್ಮ ಮನೆಯ ಮಗುವನ್ನ ಪಕ್ಕದಲ್ಲಿರೋ ತಮಿಳಿಯನ್ಸು ಅಥವಾ ಪಕ್ಕದಲ್ಲಿರೋ ಆಂಧ್ರದವರು ಅಥವಾ ಮುಂದ್ಗಡೆ ಮನೆ ಇರೋ ಹಿಂದಿಯವರು ಅಂದ್ರೆ ನಾರ್ತ್ ಈಸ್ಟ್ಗಳು ಪ್ರೀತಿ ಮಾಡಿದ ತಕ್ಷಣ, ಮುದ್ದಾಡಿದ ತಕ್ಷಣ ಅದು ನನ್ನ ಮಗು ಅಲ್ಲ ಅನ್ನೋ ಥರ ಇದೆ. ಯಾಕೆ ಅಂದ್ರೆ ಒಂದು ಕನ್ನಡ ಚಿತ್ರ ಹೇಗೆ ತಯಾರಾಗುತ್ತೆ ಹಾಗೆ ಪ್ಯಾನ್ ಇಂಡಿಯಾ ಚಿತ್ರ ಕೂಡ ತಯಾರಾಗುತ್ತೆ. ಅಂದ್ರೆ ಅದೇ ತಾಂತ್ರಿಕ ವರ್ಗ, ಅದೇ ಪ್ರೊಡಕ್ಷನ್ ಹೌಸ್ಗಳು, ಅದೇ ಥರದ ನಿರ್ಮಾಪಕರು ಅಥವಾ ಅದೇ ಥರ ನಮ್ಮ ಕನ್ನಡ ಹೀರೋಗಳು ಕೂಡ ಈ ಚಿತ್ರದಲ್ಲಿ ಇರ್ತಾರೆ. ಪ್ಯಾನ್ ಇಂಡಿಯಾ ಚಿತ್ರ ಕೂಡ ಕನ್ನಡದ ಮೂಲ ಚಿತ್ರವಾಗಿರುತ್ತೆ. ಕನ್ನಡ ಚಿತ್ರ ಹೇಗೆ ತಯಾರಾಗುತ್ತೆ ಹಾಗೆ ಪ್ಯಾನ್ ಇಂಡಿಯಾ ಚಿತ್ರ ಕೂಡ ತಯಾರಾಗುತ್ತೆ. ಆದರೆ ಪ್ಯಾನ್ ಇಂಡಿಯಾ ಚಿತ್ರವನ್ನ ಬೇರೆ ಭಾಷೆಗಳಲ್ಲಿ ಡಬ್ ಮಾಡಲಾಗುತ್ತೆ. ಈ ಚಿತ್ರಗಳನ್ನ ಬೇರೆ ಭಾಷೆಗಳಲ್ಲಿ ರಿಲೀಸ್ ಮಾಡಲಾಗುತ್ತದೆ. ಅದಕ್ಕಿಂತ ಮುಖ್ಯವಾಗಿ ಒಂದು ತಿಳ್ಕೊಬೇಕು, ಎಲ್ಲ ಚಿತ್ರಗಳನ್ನ ಪ್ಯಾನ್ ಇಂಡಿಯಾ ಚಿತ್ರಗಳಾಗಿ ಮಾಡಲಾಗೋದಿಲ್ಲ. ಯಾಕೆ ಅಂದ್ರೆ ನಿರ್ಮಾಪಕನಿಗೆ ಆ ಚಿತ್ರದ ಮೇಲೆ, ಆ ಕತೆ ಮೇಲೆ, ಆ ನಿರ್ದೇಶಕನ ಮೇಲೆ, ಆ ನಟನ ಮೇಲೆ ನಂಬಿಕೆ ಇದ್ರೆ ಮಾತ್ರ ಅವರು ಬಂಡವಾಳ ಹಾಕಕ್ಕೆ ಸಾಧ್ಯ. ಕೇವಲ ಡಬ್ಬಿಂಗ್ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಚಿತ್ರ ರಿಲೀಸ್ ಮಾಡಬೇಕು ಅಂದ್ರೆ ಹೇಗೆ ಒಂದು ಕಾರ್ಯಕ್ರಮ ಮಾಡಬೇಕಾಗತ್ತೆ, ಹೇಗೆ ಒಂದು ಇವೆಂಟ್ಸ್ಗಳನ್ನ ಮಾಡಬೇಕಾಗತ್ತೆ, ಕರ್ನಾಟಕದ ಪ್ರಚಾರಕ್ಕೋಸ್ಕರ ಎಷ್ಟು ಖರ್ಚು ಮಾಡಬೇಕಾಗತ್ತೆ, ಅದೇ ಥರ ಅದ್ರಿಗಿಂತ 4% ಅಷ್ಟು ಯಾವ ಯಾವ ಭಾಷೆಯಲ್ಲಿ ಆ ಚಿತ್ರನ ರಿಲೀಸ್ ಮಾಡಬೇಕಾಗತ್ತೆ ಅಲ್ಲಿ ಅವರು ಕೂಡ ಆ ಬಂಡವಾಳ ಹಾಕಬೇಕಾಗತ್ತೆ. ಹಾಗಾಗಿ ನಿರ್ಮಾಪಕನಿಗೆ ಅಂದ್ರೆ ಯಾರು ಬಂಡವಾಳ ಹೂಡ್ತಿದ್ದಾರೆ, ಪ್ರೊಡಕ್ಷನ್ ಹೌಸ್ ಅವರಿಗೆ ಆ ಚಿತ್ರದ ನಿರ್ದೇಶಕನ ಮೇಲೆ ನಂಬಿಕೆ ಇದ್ರೆ ಮಾತ್ರ ಒಂದು ಪ್ಯಾನ್ ಇಂಡಿಯಾ ಚಿತ್ರ ಮಾಡಲು ಸಾಧ್ಯ. ಆಮೇಲೆ ಪ್ಯಾನ್ ಇಂಡಿಯಾ ಚಿತ್ರ ಮಾಡಿದ ತಕ್ಷಣ ಎಲ್ಲ ಚಿತ್ರ ಹಿಟ್ಟಾಗೋದಿಲ್ಲ. ಒಂದು ವೇಳೆ ಚಿತ್ರ ಸಕ್ಸಸ್ಫುಲ್ ಆಗಿ ಎಲ್ಲ ಕಡೆಗೂ ಒಳ್ಳೆ ಕಲೆಕ್ಷನ್ ಆದ್ರೆ ನಿರ್ಮಾಪಕನಿಗೆ ಬಂಡವಾಳ ಬರೋದಷ್ಟೇ ಅಲ್ಲದೆ ಆ ಚಿತ್ರದ ನಿರ್ದೇಶಕ, ಆ ಚಿತ್ರದಲ್ಲಿ ನಟಿಸಿರುವ ನಟರು ಇವ್ರಿಗೂ ಕೂಡ ಕೇವಲ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ಬೇರೆ ರಾಜ್ಯ, ದೇಶ, ವಿದೇಶದಲ್ಲಿ ಕೂಡ ಹೆಸರುವಾಸಿ ಆಗ್ತಾರೆ. ಅಂದ್ರೆ ನಮ್ಮ ಕರ್ನಾಟಕದ ಒಬ್ಬ ನಟ ಎಲ್ಲ ರಾಜ್ಯದವರು ಗುರುತಿಸ್ತಾರೆ, ಎಲ್ಲ ದೇಶ ವಿದೇಶದವರು ಗುರುತಿಸ್ತಾರೆ. ಇದು ನಾವು ಗರ್ವ ಪಡುವಂತ ವಿಷಯ. ಹಾಗೆ ಒಂದು ವೇಳೆ ಆ ಚಿತ್ರ ಸೋತ್ರೆ ನಿರ್ಮಾಪಕನ ಬಂಡವಾಳ ಅಂತೂ ಹೋಗುತ್ತೆ, ಬಂಡವಾಳ ಜೊತೆಗೆ ನಮ್ಮ ಕರ್ನಾಟಕ ಚಿತ್ರ ಅಂದ್ರೆ ನಮ್ಮ ಕನ್ನಡ ಚಿತ್ರರಂಗದ ಹೆಸರು ಕೂಡ ಹೋಗುತ್ತೆ. ಹಾಗಾಗಿ ಎಲ್ಲ ಚಿತ್ರವನ್ನ ಪ್ಯಾನ್ ಇಂಡಿಯಾ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಯಾವುದೇ ಒಂದು ಚಿತ್ರವನ್ನ ಪ್ಯಾನ್ ಇಂಡಿಯಾ ಮಾಡಬೇಕು ಅಂದ್ರೆ ದಯವಿಟ್ಟು ಒಳ್ಳೆ ಕತೆ ಇರುವಂತ, ಕನ್ನಡದ ಸೊಗಡಿರುವಂತ ಉತ್ತಮವಾದ ಕಥೆಯನ್ನ ಪ್ಯಾನ್ ಇಂಡಿಯಾ ಮಾಡಿ ಕನ್ನಡ ಚಿತ್ರರಂಗವನ್ನ ಉನ್ನತ ಮಟ್ಟಕ್ಕೆ ಒಯ್ಯಿರಿ. ಅಷ್ಟೇ ಅಲ್ಲದೆ ಕೇವಲ ಬಂಡವಾಳದ ಆಸೆಗೋಸ್ಕರ ಎಲ್ಲ ಚಿತ್ರವನ್ನ ಪ್ಯಾನ್ ಇಂಡಿಯಾ ಮಾಡಬೇಡಿ.
ಯಾಕಂದ್ರೆ ಕನ್ನಡ ಚಿತ್ರರಂಗದ ಹೆಸರು ಕೂಡ ಹಾಳಾಗುತ್ತೆ. ಈಗ ಉದಾಹರಣೆಗೆ ನಮ್ಮ ಯಶ್ ಆಗಲಿ, ರಿಷಬ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಆಗಲಿ, ಸುದೀಪ್ ಆಗಲಿ, ಈಗ ಅನೇಕ ಹೀರೋಗಳು ಸಕ್ಸಸ್ ಕೂಡ ಕಂಡಿದ್ದಾರೆ, ಸೋಲನ್ನು ಕೂಡ ಕಂಡಿದ್ದಾರೆ. ಹಾಗಾಗಿ ಪ್ಯಾನ್ ಇಂಡಿಯಾ ಮಾಡ್ಬೇಕಾದ್ರೆ ದಯವಿಟ್ಟು ಒಳ್ಳೆ ಚಿತ್ರಗಳನ್ನ ಪ್ಯಾನ್ ಇಂಡಿಯಾ ಮಾಡಿ. ಹಾಗೆ ನಮ್ಮ ಕನ್ನಡದ ಪ್ರೇಕ್ಷಕರು ಎಲ್ಲ ನಟರನ್ನು ಬೆಂಬಲಿಸಿ ಕನ್ನಡ ಚಿತ್ರಗಳನ್ನು ನೋಡಿ. ಹಾಗೆ ಪ್ಯಾನ್ ಇಂಡಿಯಾ ಅಂದ ತಕ್ಷಣ ಆ ಚಿತ್ರದ ಬಗ್ಗೆ ಒಳ್ಳೆ ರಿವ್ಯೂಗಳನ್ನು ಬರೆಯಿರಿ. ಹಾಗೆ ಕನ್ನಡ ಚಿತ್ರವನ್ನು ಎಲ್ಲ ಕಡೆಗೂ ಬೆಳೆಸಿ. ನಮ್ಮ ಒಂದು ಚಿತ್ರ ಪ್ಯಾನ್ ಇಂಡಿಯಾ ಆಗೋದ್ರಿಂದ, ನಮ್ಮ ನಟ ಪ್ರತಿಯೊಬ್ಬರಿಗೂ ಪರಿಚಯ ಆಗೋದ್ರಿಂದ ಇದು ನಮಗೂ ಹೆಮ್ಮೆ ಪಡುವಂಥ ವಿಷಯ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.